ನಮಸ್ಕಾರ ಸ್ನೇಹಿತರೆ, welcome to Shilpa ಹೇ ಕನ್ನಡ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಎಲ್ಲ ಮನೆ ಕ್ಲೀನಿಂಗ್ ಆಯಿತು. ಇಲ್ಲಿ ನೋಡ್ತಾ ಇರ್ಬೋದು, ಬಟ್ಟೆ ಎಲ್ಲ ಜೋಡಿಸಿ ಮತ್ತು ಲೇಸು ಗೀಸು ಎಲ್ಲ ಜೋಡಿಸಿ ಇಡ್ತಾ ಇರೋದು. ಇವನ್ನೆಲ್ಲ ತೆಗಿಯಮ್ಮ, ಕುತ್ಕೊಂಡ್ರೆ ಖಾಲಿ ಒಂದ್ಸಲ ಎಲ್ಲ ಬೇರೆ ಬೇರೆ ಮಾಡು, ಇವನ್ನೆಲ್ಲ ಒಂದು ಕಡೆ ಮಾಡೆಲ್ಲ.
ತಗದು ತಗದು ಎಲ್ಲಿ ಇಡಕಮ್ಮ?
ನೀನು ಬಾ, ಮತ್ತೆ ಕಲ್ಲಿ ಕುತ್ಕೊಂಡು
ಕೇಳ್ಕೊ.
ಇವರೆಲ್ಲ ಒಂದ್ರಾಗ ಹಾಕು ಈ ಕ್ಲಿಪ್ಪು ಎಲ್ಲ. ಶಿಲ್ಲಕ್ಕ
ಏನೇನಿಂದ ನಿನ್ನೆ ನಾನು ನೀ ಸುಮ್ಕುತ್ಕ.
ಇಲ್ಲ ಒಂದು ಒಂದು ಇಷ್ಟೇ ಐತೆ ಕೇಳಿ ಹೇಳ್ತ ನಾನು. ಅಷ್ಟೇ ಕೇಳಿದ್ರೆ ನೀನು ಕರೆಕ್ಟಾಗಿ ಆನ್ಸರ್ ಮಾಡ್ಬೇಕು ಅದಕ್ಕೆ. ಹಾಂ
ಅದು ಯೂಟ್ಯೂಬ್.
ಪುಷ್ಪ, ನೀನು ಕೂಡ. ಹ್ಞೂ ಏನು ಗೊತ್ತೇನ,
ಓಕೆ. ಹ್ಞೂ.
ಅದೇ ಹೇಳಿದ್ನಲ್ಲ ಬ್ಲೌಸ್ ಹೊಸ ಡಿಸೈನು ಓಪನ್ ಮಾಡೋಣ ನೋಡೋಣ, ಏನಾದರೂ ಇವಾಗ ಶ್ರಾವಣ ಮಾಸ ಬಂತಿನ ಪೂಜೆಗಳು ಅದು ಇದು ಹಬ್ಬ ಸ್ಟಾರ್ಟ್ ಆಕತಿ ಅಂತಂದು ಓಪನ್ ಮಾಡಿದವ.
ಬ್ಲೌಸ್. ಹ್ಞೂ.
ಓಪನ್ ಮಾಡಿದ್ಮೇಲೆ ಬರೀ ಯೂಟ್ಯೂಬಲ್ಲಿ ಬರೀ ಬರೀ ಜಗಳ ಜಗಳ ಜಗಳ.
ಯಾರು ಯಾರಿಂದ ಯಾರಿಗೆ?
ಯಾರು ಯಾರಿಂದ ಯಾರಿಗೆ ಅಂದರೆ ಇವಾಗ ಹಂಗೆ ಉದಾಹರಣೆ ಕೊಟ್ಟು ಹೇಳ್ತೀನಿ ಮತ್ತೆ.
ಹ್ಞೂ, ಹೇಳು.
ಹ್ಞೂ ಇವಾಗ ನೀನು ಬಟ್ಟೆ ತರಕ್ಕೆ ಹೋಗಿ ಆನ್ಲೈನ್ ಆನ್ಲೈನಾಗ ಸೀರೆನ ಏನಾದರೂ ತೊಗೊತೀ, ಹೌದಾ?
ಹ್ಞೂ.
ಸೀರೆ ಚೆನ್ನಾಗಿತ್ತು, ಓಕೆ. ಹಾಂ, ಸೀರೆ ಏನಾದರೂ ಡ್ಯಾಮೇಜ್ ಬಂತು ಇಲ್ಲ ಅಂತಂದ್ರೆ ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಬಂತು ಅಂತಂದರೆ ಅವಾಗ ನೀನೇನು ಮಾಡ್ತಿ?
ಹ್ಞೂ. ಹ್ಞೂ. ವಾಪಸ್ ಕೊಡ್ತೀನಿ.
ವಾಪಸ್ ಕೊಡ್ತಿ. ವಾಪಸ್ ಕೊಟ್ಮೇಲೆ ಅವ್ರು ಕೊಡಲ್ಲ ಅಂದ್ರೆ
ಜಗಳ ಮಾಡ್ತೀನಿ.
ಜಗಳ ಮಾಡ್ತೀಯ, ಹೌದಲ್ಲ? ಅದೇ ಜಗಳ ಇವಾಗ ಯೂಟ್ಯೂಬಲ್ಲಿ ನಡೆಯಕತ್ತೈತಿ ಆಲ್ರೆಡಿ.
ಹ್ಞೂ.
ಈಗ ಹತ್ತತ್ರ ಒಂದು ನಾನು ನೋಡ್ತಿದ್ದೀನಿ ಮೂರು ನಾಲ್ಕು ದಿನ ಆಯಿತು ಬರೀ ಜಗಳ ಜಗಳ. ಯಾಕೆ ಜಗಳ ಅಂದರೆ ಇದೇ ಕಾರಣಕ್ಕೆ ನೋಡಿ. ಏನಾದರೂ ಸ್ವಲ್ಪ ಸೀರೆ ಏನಾದರೂ ಡ್ಯಾಮೇಜ್ ಆಗಿತ್ತು ಅಂತಂದರೆ ಅದು ಸೀರೆ ಮಾರೋರ್ದು ತಪ್ಪಾಗುತ್ತೆ, ಹೌದಲ್ಲ?
ಯಾ.
ಹಂಗಂತಂದ್ಬಿಟ್ಟು ನಾವು ಸೀರೆ ಕೊಡಲ್ಲ, ಹಂಗೆ ಕೊಡಲ್ಲ ಸುಮ್ಮನೆ ಅಂತ ಜಗಳ ಮಾಡಿದರೆ ತಪ್ಪು ಯಾರ್ದಾಗುತ್ತೆ ಅದು?
ಸೀರೆ ಯಾರ್ದು?
ಹಾಂ, ಸೀರೆ ಯಾರ್ದು?
ಸೀರೆ ಯಾರ್ದು?
ಜೋರ ಮಾತಾಡ, ನಮ್ಮ ಫ್ರೆಂಡ್ಸ್ ಸರಿ ಕೇಳಲ್ಲ. ಸೀರೆ ತಪ್ಪಾಕತ್ತ, ಹೌದಿಲ್ಲ?
ವಾಸಿ. ಹ್ಞೂ.
ಅದೇ ನೋಡಿ ಜಗಳ ಜಗಳ, ಏನು ಜಗಳಪ್ಪ. ನನಗಂತೂ ಕೇಳಿ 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 ಸಾಕಾಗೈತಿ. ಈ ಈ ಒಂದು ಶ್ರಾವಣ ಮಾಸ ಹೆಂಗಾಗತ್ತೆ ಏನೋ ಗೊತ್ತಿಲ್ಲ, ಜಗಳದ ಒಂದು ಶ್ರಾವಣ ಮಾಸ ಆಗುತ್ತೆ ಏನೋ. ಸ್ನೇಹಿತರೆ, ನಾನು ಕೂಡ ನೋಡ್ತಾ ಇರ್ಬೋದು ತುಂಬ ದಿನದಿಂದ, ಅಂದರೆ ಈಗ ಹತ್ತತ್ರ ಒಂದು ಮೂರು ನಾಲ್ಕು ದಿನ ಆಯಿತು ಸ್ನೇಹಿತರೆ, ಎಲ್ಲ ಯೂಟ್ಯೂಬರ್ಸ್ಗಳು ಒಬ್ಬರದೇ ತಪ್ಪು ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದು ಯಾಕಂದರೆ ನಾನು ಕೂಡ ಬಟ್ಟೆ ಮಾರೋಳು, ನಮಗೆ ಕೂಡ ಗೊತ್ತಾಗುತ್ತೆ ಯಾರ್ದು ತಪ್ಪು ಯಾರ್ದು ರೈಟ್ ಅಂತ. ಅದನ್ನೇ ಕೂತ್ಕೊಂಡು ವಾದ ಮಾಡೋದ್ರಲ್ಲಿ ಅರ್ಥ ಇಲ್ಲ.
ಚಿಕ್ಕದಾಗಿದ್ದಾಗಲೇ ಅವರು ಕ್ಲಿಯರ್ ಮಾಡ್ಕೊಂಡಿದ್ರೆ ಆಗಿತ್ತು. ಯಾಕಂದರೆ ನಾವು ಸೀರೆ ತಂದಿರ್ತೀವಲ್ವ, ಸೀರೆ ತಂದ ಅಂದರೆ ನಾವು ಸೀರೆ ಮಾರ್ತಾ ಇರ್ತೀವಲ್ವ, ಏನಾದರೂ ಸ್ವಲ್ಪ ಡ್ಯಾಮೇಜ್ ಬಂತು ಅಂತಂದರೆ ಅವರು ರಿಟರ್ನ್ ಮಾಡಲೇಬೇಕು, ಕಸ್ಟಮರು ರಿಟರ್ನ್ ಮಾಡಲೇಬೇಕು. ಯಾಕಂದರೆ ಒಂದು ಶಾಪಿಗೆ ಅಂತ ಹೋದಾಗ ನಾವೇ ಆಗಿರಲಿ ಸ್ನೇಹಿತರೆ, ಏನಾದರೂ ಸ್ವಲ್ಪ ಚಿಕ್ಕ ಡ್ಯಾಮೇಜ್ ಆಗಿತ್ತು ಇಲ್ಲಾಂದರೆ ಕ್ವಾಲಿಟಿ ಚೆನ್ನಾಗಿಲ್ಲ ಅಂತಂದರೆ ನಾವೇ ಆಗಲಿ ತೊಗೊತೀವ? ನಿಜವಾಗ್ಲೂ ತೊಗೊಳೋದಿಲ್ಲ. ಅದೇ ಎಲ್ಲರಿಗೂ ಒಂದೇ ಥರ ನ್ಯಾಯ ಇರಬೇಕು. ಯಾಕಂತಂದರೆ ಇಲ್ಲಿ ನಾನು ಯಾವುದೇ ರೀತಿ ಸುಮ್ಮನೆ ಸುದ್ದಿ ಬಳಸಿ ಮಾತಾಡೋದಕ್ಕಿಂತ ನನಗೆ ನಾನೇ ಉದಾಹರಣೆ ಕೊಟ್ಕೊಂಡು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಖಂಡಿತವಾಗ್ಲೂ ನಾವೇನಾದರೂ ಸೇಲ್ ಮಾಡ್ತಾಯಿದ್ರೆ, ನಾನು ಕೂಡ ಬಟ್ಟೆ ಸೇಲ್ ಸೇಲ್ ಮಾಡ್ತೀನಿ. ಇವಾಗ ನನ್ನನ್ನು ಬಿಟ್ಟಾಕಿ ಇವಾಗ ನಾನೇ ಆಗಲಿ ದೊಡ್ಡ ಶಾಪ್ಗಳಿಗೆ ಹೋದಾಗ ಬಟ್ಟೆ ಏನಾದ್ರೂ ನಾನು ಕೂಡ ಚೆಕ್ ಮಾಡ್ಕೊತೀನಿ, ನನಗೆ ಕಸ್ಟಮರ್ಗೆ ಯಾವ ರೀತಿ ಸೀರೆ ಬೇಕು, ಯಾವ ರೀತಿ ಇಷ್ಟಪಡ್ತಾರೆ ಅಂತಂದ್ಬಿಟ್ಟು ಅಲ್ಲಿ ಕೂಡ ನಾವು ಚೆಕ್ ಮಾಡಿಕೊಂಡು ತರಬೇಕಾಗತ್ತೆ. ತಂದಾದಮೇಲೆ ನಾವು ಸೇಲ್ ಮಾಡಬೇಕಾಗತ್ತೆ. ಇಲ್ಲ ಅಂತಂದರೆ ಸುಮ್ಮನೆ ಏ ನನಗೆಲ್ಲಪ್ಪ ನಾನು ವೇರ್ ಮಾಡಲ್ಲ, ಹೆಂಗಿದ್ರು ಬೇರೆಯವರೆಲ್ಲ ವೇರ್ ಮಾಡೋದು, ಸುಮ್ಮನೆ ಹೋಗುತ್ತೆ ಬಿಡು ಅಂತ ತಲೆಯಲ್ಲಿ ಇಟ್ಕೊಂಡ್ರೆ ನಮ್ಮ ಕಸ್ ಕಸ್ಟಮರ್ಗೂ ಇಷ್ಟ ಆಗಲ್ಲ, ಜೊತೆಗೆ ನಮ್ಮ ವ್ಯಾಪಾರ ಕೂಡ ಡಲ್ ಆಗುತ್ತೆ. ಅದೇ ರೀತಿ ನಾವು ಸೀರೆ ಕ್ವಾಲಿಟಿ ಅಂದರೆ ಕ್ವಾಲಿಟಿ ಸ್ವಲ್ಪ ಲೋ ಕ್ವಾಲಿಟಿ ಇತ್ತಂದರೆ ಲೋ ಬಜೆಟಲ್ಲಿ ನಾವು ಸೇಲ್ ಮಾಡಬೇಕಾಗತ್ತೆ. ಹೈ ಕ್ವಾಲಿಟಿ ಇತ್ತಂದರೆ ನಾವು ಸ್ವಲ್ಪ ಆ ಕ್ವಾಲಿಟಿ ಮೇಲೆ ನಾವು ದುಡ್ಡನ್ನು ಇಸ್ಕೊಂಡು ಸೇಲ್ ಮಾಡಬೇಕಾಗತ್ತೆ. ಅದು ಬಿಟ್ಬಿಟ್ಟು ಡ್ಯಾಮೇಜ್ ಆಗಿರೋ ಸೀರೆನ ಕೊಟ್ಬಿಟ್ಟು ಇವಾಗ ರಿಟರ್ನ್ ಮಾಡಲ್ಲ, ಹಂಗೆ ಹಿಂಗೆ ದುಡ್ಡು ವಾಪಸ್ ಕೊಡಲ್ಲ, ದುಡ್ಡು ವಾಪಸ್ ಕೊಡೋದು ಬೇಡ, ಬೇರೆ ಸೀರೆ ಆದರೂ ಕೊಡಬೇಕಿತ್ತು, ಬಟ್ ಕೊಡ್ತಿಲ್ಲ ಅಷ್ಟೇ. ಕೊಡೋದಕ್ಕೆ ಮುನ್ ಕೊಡೋಕ್ಕಿಂತ ಮುಂಚೆ ಏನೋ ಜಗಳ ಮಾಡ್ಕೊಂಡು ಏನೋ ನಂಬರ್ ಗಿಂಬರ್ ಎಲ್ಲ ಬ್ಲ್ಯಾಕ್ ಹಾಕ್ಕೊಂಡಿದ್ದಾರಂತೆ, ಗೊತ್ತಿಲ್ಲ ಅದೆಷ್ಟು ನಮಗೆ. ಇವಾಗ ನಮಗೆ ಸರಿ ತಪ್ಪು ಯಾರ ಪರನೂ ಇಲ್ಲಿ ಮಾತಾಡ್ತಾ ಇಲ್ಲ, ಇವ್ರ ಪರ ಆದರೂ ಓಕೆ, ಅವ್ರ ಪರ ಆದರೂ ಓಕೆ, ಬಟ್ ನ್ಯಾಯದ ಪರ ನಾನಿಲ್ಲಿ ಹೇಳ್ತಾ ಇರೋದು. ಯಾಕಂದರೆ ನನಗೆ ಅನುಭವ ಆಗಿದೆ. ಅಂದರೆ ಅನುಭವ ಅಂತಂದರೆ ನಾನು ಈ ಥರದ್ದು ಯಾವತ್ತೂ ವ್ಯವಹಾರ ಮಾಡಿಲ್ಲ. ಕರೆಕ್ಟಾಗಿ ನಿಯತ್ತಾಗಿ ಕೆಲಸ ಮಾಡಿದರೆ ಮಾತ್ರ ಸಕ್ಸಸ್ ಅನ್ನೋದು ಕಾಣೋದು. ಇಲ್ಲ ನಾವೆಲ್ಲ ನಮಗೆ ನಮಗೆಲ್ಲ ಕರೆಕ್ಟ್ ಅನಿಸುತ್ತೆ, ನಮ್ಮ ನಾವೆಲ್ಲ ಕರೆಕ್ಟಾಗಿ ಮಾಡ್ತೀವಿ ಅಂತ ನಿಮ್ಮ ಮನಸ್ಸಲ್ಲಿ ಏನಾದರೂ ಇತ್ತು ಅಂತಂದರೆ ಖಂಡಿತವಾಗ್ಲೂ ಅದನ್ನು ಬಿಟ್ಟಾಕಿ ನಿಮಗೆ ನೀವೇ ಸರಿ ಆಗ್ಬೋದು. ಬಟ್ ನೋಡೋರಿಗೆ ಮಾತ್ರ ಅದು ಸರಿ ಅನಿಸಲ್ಲ. ಯಾಕಂದರೆ ತಪ್ಪು ಸರಿ ಅನ್ನೋದು ತುಂಬ ಜನಕ್ಕೆ ಗೊತ್ತಾಗಿದೆ ಈಗ ಆಲ್ರೆಡಿ. ತಪ್ಪು ಯಾರ್ದು ಸರಿ ಯಾರ್ದು ಅನ್ನೋದು ತುಂಬ ಜನಕ್ಕೆ ಗೊತ್ತಾಗ್ಬಿಟ್ಟಿದೆ. ಬಟ್ ನಾನು ನಿನ್ನೆನೇ ಇದ್ರ ಬಗ್ಗೆ ವೀಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಆಗಿರಲಿಲ್ಲ. ಇವತ್ತು ವೀಡಿಯೋ ಮಾಡಿ ಹೇಳ್ತಾ ಇರೋದು. ನಿಜವಾಗ್ಲೂ ತುಂಬ ಬೇಜಾರಿತ್ತು ಪಾಪ. ಸೀರೆ ಕೂಡ ನಾನು ನೋಡಿದೆ, ಸೀರೆ ಎಷ್ಟು ಡಿಫ್ರೆನ್ಸ್ ಇದೆ, ಜೊತೆಗೆ ಡ್ಯಾಮೇಜ್ ಕೂಡ ಬಂದಿದೆ. ಓಕೆ, ಇವಾಗ ನಾವೇ ತೊಗೊಳ್ಳಿ, ನಾವೇ ಎಲ್ಲನೂ ಓಪನ್ ಮಾಡಿ ಸೀರೆ ಮಾತ್ರ ತೊಗೊಂಡು ಬಂದಿರಲ್ಲ, ಆಯಿತಾ? ಕಸ್ಟಮರ್ ಕೊಟ್ಟ ಆದಮೇಲೆ ಇಲ್ಲ ಅಂತಂದರೆ ಕಸ್ಟಮರ್ ಕೇಳ್ತಾರೆ, ಇಲ್ಲ ನೀವು ಓಪನ್ ಮಾಡಿ ತೋರಿಸಿ ಅಂತ ಹೇಳ್ತಾರೆ. ಓಪನ್ ಮಾಡಿ ತೋರಿಸಿ ಆದಮೇಲೆ ಸ್ವಲ್ಪ ಡ್ಯಾಮೇಜ್ ಬಂತಂದರೆ ಎಕ್ಸ್ಚೇಂಜ್ ಮಾಡ್ತಾರೆ. ಬಟ್ ಅಲ್ಲಿ ಆನ್ಲೈನಲ್ಲಿ ಇವಾಗ ಓಪನ್ ಮಾಡಿ ತೋರ್ಸೋಕ್ಕೂ ಆಗಲ್ಲ. ಒಂದು ವೇಳೆ ನೋಡಿಲ್ಲ ಅಂತಂದರೆ, ನಾವು ಓಪನ್ ಮಾಡಿ ನೋಡಿಲ್ಲ ಅಂತಂದರೆ ಇವಾಗ ಕಸ್ಟಮರ್ ಒಯ್ದಾದ್ಮೇಲೆ ಕೂಡ ರಿಟರ್ನ್ ತರ್ತಾರೆ. ತಂದಾಗ ನಾವು ಕೊಡಲ್ಲ ಅಂದರೆ ಯಾವುದು ತಪ್ಪಾಗುತ್ತೆ? ನಮ್ಮದೇ ವ್ಯಾಪಾರ ಮಾಡೋರ್ದೇ ತಪ್ಪಾಗುತ್ತೆ. ಖಂಡಿತವಾಗ್ಲೂ ಆ ತಪ್ಪನ್ನು ಯಾರು ಮಾಡೋಕೆ ಹೋಗ್ಬೇಡಿ. ಯಾಕಂತಂದರೆ ಇದರಲ್ಲಿ ಬಿಸ್ನೆಸ್ ಮಾಡೋರು ತುಂಬ ಜನ ಇದ್ದಾರೆ, ಪಾಪ ಅವರ ಹೊಟ್ಟೆ ಮೇಲೆ ಹೊಡಿಬೇಡಿ. ಬಿಸ್ನೆಸ್ ಮಾಡ್ತಾಯಿದ್ದಾರೆ, ಕರೆಕ್ಟಾಗಿ ಮಾಡ್ತಾಯಿದ್ದೀರಾ ಅಂತ ಪಾಪ ಇನ್ನೊಬ್ಬರು ಬಿಸ್ನೆಸ್ಗೆ ಕಲ್ಲು ಹಾಕೋಕ್ಕೆ ಹೋಗಬೇಡಿ. ಈ ಥರದ್ದು ಒಂದು ತ ಸಣ್ಣ ತಪ್ಪಿಂದ ಇವತ್ತೆಷ್ಟು ಜನರಿಗೆ ಗೊತ್ತಾಗಿದೆ ಅಂತಂದರೆ, ಈ ರೀತಿ ಆಗಿದೆ ಅಂತಂದರೆ ನಿಜವಾಗ್ಲೂ ತುಂಬ ಜನಕ್ಕೆ ಗೊತ್ತಾಗ್ಬಿಡುತ್ತೆ. ತಪ್ಪು ಸರಿ ಎರಡೇ ಇದರಲ್ಲಿರೋದು ಅಷ್ಟೇ. ಇಲ್ಲಿ ಏನಾಗುತ್ತಿದೆಪ್ಪ ಅಂತಂದರೆ, ಮಳೆ ನಿಂತರೂ ಕೂಡ ಮರದ ಹನಿ ನಿಲ್ ನಿಲ್ತಾ ಇಲ್ಲ ಅಂತಂದರೆ ಇದಕ್ಕೆ ಕಾರಣ ಯಾರು? ಮಳೆ. ಮಳೆ ಬರದೇ ಇದ್ದರೆ ಮರದ ಹನಿ ಎಲ್ಲಿಂದ ಬರುತ್ತೆ ಅಲ್ವಾ? ಅದೇ ರೀತಿ ಅವ್ರ ಜಗಳ ಆಗಿಲ್ಲ ಅಂತಂದರೆ ನಮ್ಮಂಥ ಯೂಟ್ಯೂಬರ್ಸು ಈ ಥರ ನ್ಯಾಯ ಅನ್ಯಾಯ ಅಂತ ಯಾವುದೇ ರೀತಿ ವೀಡಿಯೋ ಮಾಡಿ ಹಾಕ್ತಾನೇ ಇರಲಿಲ್ಲ ಅಷ್ಟೇ. ಇಲ್ಲಿ ನಾನು ಯಾವುದೇ ರೀತಿ ಕಾಲು ಎಳೀತಿಲ್ಲ, ಇವ್ರದ್ದು ಕಾಲು ಎಳಿತ ಎಳಿತಾ ಇಲ್ಲ, ಅವ್ರದ್ದು ಕಾಲು ಎಳಿತಾ ಇಲ್ಲ. ಬಟ್ ಇಲ್ಲೇನಪ್ಪ ಅಂತಂದರೆ, ಈ ನನ್ನ ಒಂದು ಅನಿಸಿಕೆ ಏನಪ್ಪ ಅಂತಂದರೆ, ನಾನು ಮೂರು ದಿನದಿಂದ ನೋಡ್ತಾ ಇದ್ದೀನಿ ಸ್ನೇಹಿತರೆ, ಇಲ್ಲಿ ಜಗಳ ಆಗ್ತಿದೆ ಅಂದರೆ ಸಿಕ್ಕಾಪಟ್ಟೆ ಜಗಳ ಆಗ್ತಿದೆ. ಖಂಡಿತವಾಗ್ಲೂ ಅದನ್ನು ಇಲ್ಲಿಗೆ ಸ್ಟಾಪ್ ಮಾಡಿ ಮುಂದುವರ್ಸೋಕ್ಕೆ ಹೋಗಬೇಡಿ. ಅದು ಇದು ಏನೋ ಸುಮ್ಮನೆ ಮಕ್ಕಳು ಅದು ಇದು ಸುಮ್ಮನೆ ಏನಕ್ಕೆ ಬೈತೀರ, ಮಕ್ಕಳಿಗೆಲ್ಲ ಬೈಯೋಕ್ಕೆ ಹೋಗಬಾರ್ದು. ಬಟ್ ನನಗೆ ಅನಿಸಿದ್ದು ನಾನು ಹೇಳಿದ್ದೀನಿ, ಚಿಕ್ಕ ಮಕ್ಕಳಲ್ವ, ಯಾರಾದರೂ ಅಷ್ಟೇ, ಇವರು ಬೈಬಾರ್ದು ಅವರು ಬೈಬಾರ್ದು. ಇವಾಗ ಇವರು ಬೈದಾರಂತೆ ಬೈದಿದ್ದಾರೆ ಅಂತ ಇವ್ರು ಕೂಡ ಬೈದಿದ್ದಾರೆ. ಬಟ್ ಅಲ್ಲಿ ಅವ್ರು ಕೆಟ್ಟ ಕೆಲಸ ಮಾಡ್ತಾರಂತ ಇವಾಗ ನಾವು ಕೂಡ ಬೇಕು ಬೇಕಂತಲೇ ಕೆಟ್ಟ ಕೆಲಸ ಮಾಡೋಕ್ಕೆ ಹೋಗ್ಬಾರ್ದು. ಖಂಡಿತವಾಗ್ಲೂ ನನ್ನ ಅನಿಸಿಕೆ ಪ್ರಕಾರ ನಾನು ಹೇಳಿರೋದು. ಮನೆ ಕ್ಲೀನ್ ಮಾಡ್ತಾ ಮಾಡ್ತಾ ನಿಮ್ಮ ಜೊತೆ ಹಂಗೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಎಲ್ಲ ಕ್ಲೀನ್ ಮಾಡಿ ಈ ಥರ ಲೇಸೆಲ್ಲ ಒಂದು ಪುಟ್ಟಿಗೆ ಹಾಕಿ ಇಟ್ಬಿಟ್ಟಿದ್ದೆ ಸ್ನೇಹಿತರೆ. ಇಲ್ಲ ಅಂತಂದರೆ ಅಲ್ಲಿ ಇಲ್ಲಿ ನಾನು ಮೊದಲೇ ಯಾವ ರೀತಿ ಜೋಡಿಸ್ಕೊಂಡಿದ್ದೆ ಅಂದರೆ ಹೆಂಗೆ ಅಂದರೆ ಹಂಗೆ ಜೋಡಿಸ್ಕೊಂಡಿದ್ದೆ, ಸರಿಯಾಗಿ ಜೋಡಿಸಿರ್ಲಿಲ್ಲ, ಎಲ್ಲ ಬಿಚ್ಕೊಂಡ್ಬಿಟ್ಟಿತ್ತು. ಮತ್ತು ಎಲ್ಲನೂ ನೀಟಾಗಿ ಸುತ್ತಿ ಸುತ್ತಿ ಇಲ್ಲಿ ಮಾಡ್ತಾಯಿರೋದು. ಬಟ್ ಇಲ್ಲಿ ನನ್ನ ಉದ್ದೇಶ ಏನಪ್ಪ ಅಂತಂದರೆ, ವ್ಯಾಪಾರ ಮಾಡೋರಿಗೆ ಇದು ಸ್ವಲ್ಪ ಕಷ್ಟ ಆಗುತ್ತೆ. ಈ ಥರದ್ದೊಂದು ವ್ಯಾಪಾರ ಮಾಡಬೇಕು ಅಂದರೆ ಅವರಿಗೆ ತುಂಬ ಕಷ್ಟ ಆಗುತ್ತೆ. ಈ ಥರದ ತಪ್ಪು ಯಾರೂ ಮಾಡೋಕ್ಕೆ ಹೋಗಬೇಡಿ. ನಾವು ಕೆಲಸ ಮಾಡಬೇಕಾದ್ರೆ ಹೆಂಗೆ ಬೇಕಾದ್ರೆ ಹಂಗೆ ಲೇಸನ್ನು ತೊಗೊಂಡು ಸುಮ್ಮನೆ ಅಲ್ಲಿ ಬಿಸಾಕಿ ಇಲ್ಲಿ ಬಿಸಾಕಿ ಇಟ್ಕೊಂಡಿರ್ತೀವಿ. ಮತ್ತು ಈ ಈ ರೀತಿ ಇಡೋದು, ಮತ್ತು ನೆಕ್ಸ್ಟ್ ಒಂದು ವಾರ ಆದಮೇಲೆ ಮತ್ತೆ ಎರ ಬೇರೆ ಮಾಡ್ಕೊಳ್ಳೋದು. ಅದೇ ರೀತಿ ಇದು ಟೈಲರಿಂಗ್ದು. ಥ್ರೆಡ್ ಆದರೂ ಅಷ್ಟೇ, ಥ್ರೆಡ್ ಆದರೂ ಸರಿಯಾಗಿ ಸುತ್ತೋಕ್ಕಾಗಲ್ಲ, ಸುತ್ತಿದ್ರು ಕೂಡ ಎಲ್ಲ ಗಂಟು ಗಂಟೆಲ್ಲ ಆಗುತ್ತೆ. ಈ ರೀತಿ ಮಾಡಿದ್ದು ಅಷ್ಟೇ. ಮತ್ತು ಒಂದು ವಾರಕ್ಕೆ ಮತ್ತೆ ಯಾವ ರೀತಿ ಇರುತ್ತೆ ಅಂದರೆ ಅದೇ ರೀತಿ ಹಾಗೆ ಆಗುತ್ತೆ. ಇಷ್ಟೇ ಸ್ನೇಹಿತರೆ ಇವತ್ತಿನ ಒಂದು ವೀಡಿಯೋ. ಖಂಡಿತವಾಗ್ಲೂ ಯಾರಿಗೂ ಬೇಜಾರಾಗಿ ಆಗಿದ್ದರೆ ಒಂದು ವೇಳೆ ನಿಜವಾಗ್ಲೂ ನನ್ನ ಕಡೆಯಿಂದ ಕ್ಷಮೆ ಇರಲಿ. ಬಟ್ ಇಲ್ಲಿ ತಪ್ಪಾಗಿರೋದು ಸೀರೆ ಮಾರೋರು ಸೀರೆನ ನೋಡಿಲ್ಲ ಅಂದರೂ ಕೂಡ, ಯಾಕಂತಂದರೆ ಎಲ್ಲ ಸೀರೆನೂ ಓಪನ್ ಮಾಡಿ ನೋಡೋಕ್ಕಾಗಲ್ಲ, ಓಕೆನಾ? ನೋಡಿಲ್ಲ ಅಂದರೆ ನಾವು ಹಂಗೆ ಸೇಲ್ ಮಾಡಿಬಿಟ್ಟಿದ್ದೀವಿ, ಹಂಗೆ ಮಾರೋಕ್ಕೆ ಕೊಟ್ಬಿಟ್ಟಿದ್ದೀವಿ, ತೊಗೊಂಡೋಗಿದ್ದಾರೆ ಕಸ್ಟಮರು ಅಂತ ಅಂದರೆ ಅವ್ರೇನಾದರೂ ರಿಟರ್ನ್ ಬಂದರೆ ನಾವು ವಾಪಸ್ ಕೊಡೋದು ಅಂದರೆ ದುಡ್ಡಾದರೂ ಓಕೆ, ದುಡ್ಡು ಕೊಡಲ್ಲ ಅಂದರೂ ಕೂಡ ನಾವು ಬೇರೆ ಎಕ್ಸ್ಚೇಂಜ್ ಅಂದರೆ ಮಾಡ್ಕೋಬೋದು. ಬಟ್ ಸೀರೆ ಬೇರೆ ಯಾವುದಾದ್ರೂ ತೊಗೋಬೇಕು, ಕೊಡಬೇಕು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸೀರೆ ಮಾತ್ರ ನಾವು ಈ ಥರದ್ದು ಏನಾದರೂ ಬಂತು ಅಂತಂದರೆ ಎಕ್ಸ್ಚೇಂಜನ್ನು ಮಾಡಬೇಕಾಗತ್ತೆ. ಇಲ್ಲ ನಮ್ಗೆ ಯಾವುದೂ ಸೀರೆನೂ ಬೇಡ, ನಮಗೆ ದುಡ್ಡೇ ಕೊಟ್ಬಿಡಿ ಅಂದರೆ ಓಕೆ, ದುಡ್ಡಾದರೂ ಕೊಡಬೇಕಿತ್ತು ಅಷ್ಟೇ, ಏನಿಲ್ಲ.
ಅವರಲ್ಲೇ ವಾಟ್ಸಪ್ಪಲ್ಲೇ ಕ್ಲಿಯರ್ ಮಾಡ್ಕೊಂಡಿದ್ರೆ ಸರಿ ಹೋಗ್ತಾಯಿತ್ತು. ಬಟ್ಟು ಅವರು ವಾಟ್ಸಪ್ ಬ್ಲಾಕ್ ಮಾಡ್ಕೊಂಡಿದ್ರಿಂದ ಇವರು ವೀಡಿಯೋ ಮಾಡಿ ಹಾಕಿದ್ದಾರೆ. ಆ ರೀತಿ ಎಲ್ಲ ಜಗಳ ಆಯಿತು. ಬನ್ನಿ, ಇವಾಗ ಶ್ರಾವಣ ಮಾಸ ಶುರು ಆಗೇ ಬಿಡ್ತು. ನೋಡೋಣ, ಒಳ್ಳೊಳ್ಳೆ ಟ್ರೆಂಡಿಂಗ್ ಇರೋಂಥ ಬ್ಲೌಸ್ಗಳನ್ನು ಡಿಸೈನ್ ನೋಡಿಕೊಂಡು ನನಗೆ ಒಂದು ಬ್ಲೌಸ್ ಹೊಲ್ಕೋಬೇಕಿತ್ತು ಸ್ನೇಹಿತರೆ. ವರಮಹಾಲಕ್ಷ್ಮಿ ಇನ್ನೇನು ಹಬ್ಬ ಹತ್ರ ಹತ್ರನೇ ಬಂತು, ಅದಕ್ಕೋಸ್ಕರ ನೋಡೋಣ ಅಂತ ಎಲ್ಲ ನೋಡ್ತಾ ಇದ್ದೆ. ಬಟ್ಟು ಮೂರು ದಿನದಿಂದ ನಾನು ನೋಡ್ತಾನೇ ಇದ್ದೀನಿ ಜಗಳ ಜಗಳ ಜಗಳ. ಬಟ್ ಇರಲಿ, ಏನೂ ಮಾಡೋಕ್ಕಾಗಲ್ಲ. ಅದೇ ಹೇಳಿದ್ನಲ್ವ, ಮಳೆ ನಿಂತರೂ ಕೂಡ ಮರದ ಹನಿ ನಿಲ್ಲಲ್ಲ ಅಂತ. ಜಗಳ ಮುಂದುವರ್ತಾನೆ ಇರುತ್ತೆ. ಬಟ್ ಮಳೆ ಬರದೇ ಇದ್ದರೆ ಮರದ ಹನಿ ಬರ್ತಾನೆ ಇರಲಿಲ್ಲ. ಬಟ್ ಅಲ್ಲಿ ಜಗಳ ಆಗಿದ್ದು ಬಟ್ ಸೀರೆ ಮಾರೋರಿಂದ ಜಗಳ ಆಗಿತ್ತು ಅಲ್ವಾ, ಅವರಿಂದ ಕರೆಕ್ಟಾಗಿ ತಿದ್ದುಕೊಂಡಿದ್ದರೆ ಇದು ಯಾವುದು ಬರ್ತಾನೆ ಇರಲಿಲ್ಲ. ಓಕೆ, ಇವತ್ತಿನ ಒಂದು ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನೆಲ್ಲ ಬಟ್ಟೆನ ಜೋಡಿಸ್ಕೊತಾ ಇದ್ದೀನಿ. ಅಂದರೆ ಒಂದು ಚೀಲಕ್ಕೆ ಹಾಕಿ ಇಟ್ಬಿಟ್ಟಿದ್ದೆ ಸ್ನೇಹಿತರೆ, ಬಟ್ಟೆ ಎಲ್ಲ ಸುಮ್ಮನೆ ಧೂಳದು ಇದಾಗುತ್ತೆ ಅಂತ. ಮತ್ತು ಎಲ್ಲ ಓಪನ್ ಮಾಡಿ ಈ ರೀತಿ ಫೋಲ್ಡ್ ಮಾಡಿ ಇಡ್ತಾಯಿದ್ದೀನಿ. ಓಕೆ, ಇವತ್ತಿನ ಒಂದು ವಿಡಿಯೋ ಯಾರಿಗಾದ್ರೆಲ್ಲ ಯಾರಿಗಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋ ಮಾತ್ರ ಶೇರ್ ಮಾಡಿ, ಎಲ್ಲ ನಾಲ್ಕಾರು ಜನಕ್ಕೆ ಗೊತ್ತಾಗಬೇಕು ಅನ್ಯಾಯ ಯಾವುದು ಸರಿ ಯಾವುದು. ನೆಕ್ಸ್ಟ್ ಬಿಸ್ನೆಸ್ ಮಾಡೋರು ಕೂಡ ತಿಳ್ಕೊಬೇಕು ಈ ಒಂದು ಮಾಹಿತಿ. Okay, thank you thank you for watching. ಹಂಗೆ ಒಂದು ರಿಕ್ ರಿಕ್ವೆಸ್ಟು ಸ್ನೇಹಿತರೆ, ಯಾ ಯಾರಿಗಾದ್ರೂ ಈ ಒಂದು ವಿಡಿಯೋ ನಿಮಗೇನಾದ್ರೂ ಅಪರಾಧ ಅದು ಇದು ಅಂತ ಏನಾದರೂ ಅಂದರೆ ಖಂಡಿತವಾಗ್ಲೂ ಕಮೆಂಟ್ ಮೂಲಕ ತಿಳಿಸಿ, ನಾನು ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾರಿಗಾದರೂ ಇದು ಬೆಸ್ಟ್ ಒಳ್ಳೆ ಮಾಹಿತಿ ಅಂತ ಅನ್ನೋದಾದರೆ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಿ, ನಮಗೆ ಕೂಡ ಖುಷಿಯಾಗುತ್ತೆ. ಬಟ್ ಯಾವುದೇ ಆಗಿ ನೆಗೆಟಿವ್ ಆಗಿರ್ಬೋದು, ಪಾಸಿಟಿವ್ ಆಗಿರ್ಬೋದು, ಎರಡರಲ್ಲಿ ಯಾವುದಾದ್ರೂ ಓಕೆ ಕಮೆಂಟನ್ನು ಮಾಡ್ಬೋದು. ಫೈನಲಾಗಿ ಎಲ್ಲ ಕ್ಲೀನ್ ಮಾಡಿ ಆದಮೇಲೆ ಒಂದು ತೋರಿಸ್ತೀನಿ ನೋಡಿ ಯಾವ ರೀತಿ ಜೋಡಿಸ್ಕೊಂಡೆ ನಾನು ಅಂತಂದ್ಬಿಟ್ಟು. ಬಟ್ ಅಲ್ಲಿ ಅನ್ಯಾಯ ಆಗಿದ್ದು ಸೀರೆ ತೊಗೊಳ್ಳೋ ತೊಗೊಂಡಿರ್ತಾರಲ್ವ ಅವರಿಗೆ ಅನ್ಯಾಯ ಆಗಿದೆ ಖಂಡಿತವಾಗ್ಲೂ, ಇದು ನಾನು ಒಪ್ಪೋದಿಲ್ಲ ಅಷ್ಟೇ. Thank you thank you for watching.